Hi friends, ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ಅಂತ ನೋಡೋಣ. ಈ ವಿಡಿಯೋದಲ್ಲೇ ಪರ್ಫೆಕ್ಟಾಗಿ ತೋರಿಸ್ತಿದ್ದೀನಿ. ತುಂಬ ಯೂಸ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಇನ್ಫಾರ್ಮೇಟಿವ್ ಆಗಿದೆ. ಸ್ಕಿಪ್ ಮಾಡದೆ ನೋಡಿ ಪೂರ್ತಿ ವಿಡಿಯೋ. ಓಕೆ, ಇದೇ ಮೊದಲು ನನ್ನ ಚಾನಲ್ ನೋಡ್ತಿದ್ದೀರಾ ಹೊಸಬ್ರು ಯಾರಾದರೂ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಮತ್ತು ಇದ್ರ ಟ್ರೇಸಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿಬಿಟ್ಟು ನೋಡಿ, ಗೊತ್ತಾಗುತ್ತೆ ಯಾವ ರೀತಿ ಇದನ್ನು ವರ್ಕ್ ಮಾಡೋದು ಅಂತ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. 34 ಚೆಸ್ಟ್ ಸೈಜಿಂದು ಇವತ್ತು ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡ್ಬಿಡೋಣ. ರೆಡಿ ನಮಗೆ 15 ಇಂಚ್ ಬೇಕು. ಅದಕ್ಕೆ ಎಕ್ಸ್ಟ್ರಾ 1 ಇಂಚ್ ಆ್ಯಡ್ ಮಾಡಿಕೊಂಡು 16 ಇಂಚು ಲೆಂತ್ ತಗೋಬೇಕು. ಲೆಂತ್ನ ಯಾವಾಗಲೇ ಆಗಲಿ 1 ಇಂಚು ಆ್ಯಡ್ ಮಾಡಬೇಕು. ಏನಕ್ಕೆ ಅಂದರೆ ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಸ್ಟಿಚಿಂಗಿಗೆ ಹೋದ್ರೂ ನಮಗೆ 15 ಇಂಚು ರೆಡಿ ಬರುತ್ತೆ. ಅದಕ್ಕೋಸ್ಕರ ನಾವು 16 ಇಂಚ್ನ ಮೆಜರ್ಮೆಂಟು ತಗೋಬೇಕು. ಇನ್ನೊಂದೇನು ಅಂದರೆ ಇದು boat neck blouse, front boat neck, back boat neck. ಅದಕ್ಕೋಸ್ಕರ ಬೋಟ್ ನೆಕ್ ಇರೋದ್ರಿಂದ ಶೋಲ್ಡ್ರ್ ಬಂದು ನಮಗೆ ರೆಡಿ ಎಷ್ಟಿರುತ್ತೋ ಮೆಜರ್ಮೆಂಟು, ಬಾಡಿ ಮೆಜರ್ಮೆಂಟು ಶೋಲ್ಡ್ರ್ ಎಷ್ಟಿರುತ್ತೋ ನಾವು ಅಷ್ಟೇ ಇಡಬೇಕು. ಅದೇ ಡೀಪ್ ನೆಕ್ ಬ್ಲೌಸಿಗಾದರೆ ನಾವು ಅಷ್ಟು ಇಡೋದಿಲ್ಲ, ಕಡಿಮೆ ಇಡ್ತೀವಿ. ಯಾವಾಗಲೇ ಆಗಲಿ ಬೋಟ್ ನೆಕ್ಕಿಗೆ ರೆಡಿ ನಮ್ದು ಏನಿದೆಯೋ ಮೆಜರ್ಮೆಂಟ್ ಅಷ್ಟೇ ಶೋಲ್ಡ್ರ್ ತಗೋಬೇಕು. ನನಗೆ ರೆಡಿ 14 ಇದೆ, ಅದರಲ್ಲಿ ಅರ್ಧ 7.5, ಸಾರಿ ಅದರಲ್ಲಿ ಅರ್ಧ ಅಂದರೆ 7. ಹಾರ್ಮೋಲು ಅಷ್ಟೇ 7 ತಗೋಬೇಕು, ಆರ್ಮೋಲೂ ಅಷ್ಟೇ ತಗೋಬೇಕು. ಈ ರೀತಿ ಮಾರ್ಕ್ ಹಾಕೊಂಬಿಡಿ. ನಾವು ಡೀಪ್ ನೆಕ್ ಇರೋ ಬ್ಲೌಸ್ಗೆಲ್ಲ ನಾವು ಆ ಶೋಲ್ಡ್ರಿಗಿನ್ನ ಹಾಫ್ ಇಂಚು ಜಾಸ್ತಿ ತೊಗೊಳ್ತೀವಿ. ಇದ್ರಲ್ಲಿ ಅಷ್ಟಲ್ಲ, ನಾವು ಶೋಲ್ಡ್ರ್ ಎಷ್ಟು ತೊಗೊಂಡಿರ್ತೀವ ಅಷ್ಟೇ ಹಾರ್ಮೋಲ್ ಡೌನು ತಗೋಬೇಕು. ಮತ್ತು ನನಗೆ 34 ಸೈಜ್ ಅಂದರೆ ಅದರಲ್ಲಿ 1/4 ಭಾಗ ಅಂದರೆ 8.5 ಬರುತ್ತೆ. 34ರಲ್ಲಿ 4 ಭಾಗ ಮಾಡಿದ್ರೆ ನಮಗೆ 8.5 ಬರುತ್ತೆ. ಅಲ್ಲಿಗೆ ಒಂದು ಮಾರ್ಕ್ ಹಾಕೊಂಬಿಡಿ. ಇಲ್ಲಿಂದ ನಮಗೆ ಇದೇನು ಹಾರ್ಮೋಲ್ ಶೇಪ್ ಕೊಡ್ತೀವ ಒಂದು ಕಾಲ್ವರೆಗೂ, ಒಂದು ಕಾಲು ಒಂದು, ಇದೊಂದು ಸ್ವಲ್ಪ ಕಡಿಮೆ ಇದು ಇರೋದ್ರಿಂದ ಒಂದು ಪಾಯಿಂಟ್ ತೊಗೊಂಡ್ರು ನಡೆಯುತ್ತೆ. ಈ ರೀತಿ ಶೇಪ್ ಕೊಡಬೇಕು. ಅದಾದಮೇಲೆ ನೋಡಿ, ಇಲ್ಲಿ ಹಾಫ್ ಇಂಚು ಡೌನು. ಇನ್ನೊಂದು ನಾರ್ಮಲ್ ಡೀಪ್ ನೆಕ್ ಇರೋ ಬ್ಲೌಸಿಗೆ ಡೌನ್ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಡೌನ್ ಕೊಡಬಾರ್ದು. ಬೋಟ್ ನೆಕ್ ಬ್ಲೌಸಿಗೆ ಮಾತ್ರ ಈ ರೀತಿ ಡೌನ್ ಕೊಡಬೇಕು. ನಾರ್ಮಲ್ಗೆ ಇದೇ ರೀತಿ ನಾವು ಡೌನ್ ಕೊಟ್ಟರೆ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಬೋಟ್ ನೆಕ್ ಕಟಿಂಗಿಗೆ ಮಾತ್ರ ನಾವು ಶೋಲ್ಡ್ರ್ ಡೌನ್ ಕೊಡಬೇಕು. ನೆಕ್ ಬಂದು 4 ಇಂಚು ಇಟ್ಕೊಳ್ತಾ ಇದ್ದೀನಿ ಬೋಟ್ ನೆಕ್ಕಿಗೆ. ಇನ್ನೊಂದು ನೆಕ್ ಶೇಪ್ ಕೊಡ್ತಾ ಇಲ್ಲ ನಾನು, ಇದ್ರದ್ದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ನಾನು ಸ್ಟಿಚಿಂಗ್ ಟೈಮಲ್ಲೇ ಅದನ್ನು ಕಟ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನೆಕ್ನ ನಾನು ಯಾವುದೇ ರೀತಿ ಶೇಪ್ ಹಾಕ್ತಿಲ್ಲ, ಹಾಗೆ ಬಿಟ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಸ್ಟಿಚಿಂಗ್ ಆದರೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ ನೋಡಿ, ಅದರಲ್ಲಿ ಯಾವ ರೀತಿ ಇದು ಮಾಡ್ಕೊಳ್ಳೋದು ಅಂತ. ಇದು ಇಷ್ಟ ಆಯಿತು. ಈಗ ಕೆಳಗಡೆ ವೆಸ್ಟ್ ರೆಡಿ 28 ಇದೆ. 28 ಅಂದರೆ ಅದರಲ್ಲಿ 4ನೇ ಒಂದು ಭಾಗ ಅಂದರೆ 7 ಬರುತ್ತೆ. ಅದಕ್ಕೆ ಎಕ್ಸ್ಟ್ರಾ 1 ಇಂಚು ಸೇರಿಸ್ಕೊಂಡ್ಬಿಟ್ಟು ನಾವು 8 ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಎಕ್ಸ್ಟ್ರಾ 1 ಇಂಚು ಏನಕ್ಕೆ ಅಂದರೆ ಇಲ್ಲಿ ಟಕ್ ಬರುತ್ತೆ ನೋಡ್ರಿ, ಅದಕ್ಕೋಸ್ಕರ 1 ಇಂಚು ಎಕ್ಸ್ಟ್ರಾ ತಗೊಳ್ತಾ ಇರೋದು. ಈಗ ಇಲ್ಲಿಂದ ಇದರಲ್ಲಿ ಆಫ್ ಮಾಡಿಬಿಟ್ಟು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಒಂದು ಮಾರ್ಕ್ ಹಾಕೊಂಡ್ಬಿಡಿ. ಅಲ್ಲಿಂದ ನಾವು ಡೀಪ್ ಏನು ಇಡ್ತೀವೋ ಅದಕ್ಕಿನ್ನೂ ಒಂದು ಹಾಫ್ ಇಂಚ್ ಕೆಳಗಡೆ ಮಾರ್ಕ್ ಮಾಡ್ಕೋಬೇಕು. ನನಗೆ ಡೀಪು 10 ಇಂಚೇನೋ ಬರ್ತಾ ಇದೆ. ನಾನು 10 ಇಂಚ್ ಅಂದರೆ ಇದು ರೆಡಿ 15 ಇಂಚ್ ಇದೆ. 10 ಇಂಚ್ ಅಂದರೆ ಅದರಿಂದ ಕೆಳಗಂದು 4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಹಾಫ್ ಇಂಚಿಗೆ, ಈ ಕಡೆ ಒಂದು ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಡಿ. ಈಗ ಇದು ಲೈನು ಜಾಯಿಂಟ್ ಮಾಡಬೇಕು. ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ 2 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾರ್ಕಿಂಗು ಮುಗೀತು. ನಾನು ಶೇಪ್ ಕೊಡ್ತಾ ಇಲ್ಲ, ಬ್ಯಾಕ್ ನೆಕ್ ಶೇಪು ಕೊಡ್ತಾ ಇಲ್ಲ. ರೀಸನ್ ಏನು ಅಂದರೆ ನಾನು ಸ್ಟಿಚಿಂಗ್ ಟೈಮಲ್ಲಿ ವರ್ಕ್ ಬ್ಲೌಸ್ ಆಗಿರೋದ್ರಿಂದ, ನೋಡಿ ಈ ರೀತಿ ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಸ್ಟಿಚಿಂಗ್ ಆದಮೇಲೆ ಕಟಿಂಗ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಟೈಮಲ್ಲಿ ಕಟಿಂಗ್ ಮಾಡ್ಕೊಳೋದಕ್ಕೋಸ್ಕರ ನಾನಿಲ್ಲಿ ಶೇಪ್ ಕೊಟ್ಟು ಕಟ್ ಮಾಡ್ತಾ ಇಲ್ಲ. ಇನ್ನೊಂದು, ನಾನು ಇದನ್ನು ಕಟ್ ವರ್ಕ್ ಬ್ಲೌಸ್ನ ವರ್ಕ್ ಮಾಡಿರೋ ಕಟ್ ವರ್ಕ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕಂತ ಅಪ್ಕಮಿಂಗ್ ವಿಡಿಯೋದಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಇಲ್ಲಿಂದ ಪ್ರಿನ್ಸೆಸ್ ಕಟ್ ಬ್ಲೌಸಿಗೆ ಮಾತ್ರ ಈ ರೀತಿ ಶೇಪ್ ಕೊಡಬೇಕು. 1 ಇಂಚ್ವರೆಗೂ ಮೇಲ್ಗಡೆ ಒಂದು ಮಾರ್ಕ್ ಹಾಕೊಳ್ಳಿ, ಶೇಪ್ ಕೊಡಬೇಕು. ಈ ಥರ ಶೇಪ್ ಕೊಡೋದ್ರಿಂದ ತುಂಬ ನೀಟಾಗಿ ಫಿಟ್ಟಿಂಗ್ ಎಲ್ಲ ನೀಟಾಗಿ ಬರುತ್ತೆ. ನಾವೇನಿಲ್ಲಿ ಫಸ್ಟ್ ಮಾರ್ಕಿಂಗ್ ಮಾಡ್ಕೊಂಡಿದೀವಲ್ಲ ಅಲ್ಲಿಗೆ ಇದನ್ನು ಈ ರೀತಿ ಶೇಪ್ ಕೊಡಬೇಕು. ಇಲ್ಲಿಂದ ಸ್ಟ್ರೈಟಾಗೆ ಈ ಥರ ಲೈನ್ ಹಾಕೋಬೇಕು.
ಈ ರೀತಿ ಶೇಪ್ ಕೊಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಇದ್ರದ್ದು ಕಟಿಂಗ್ ಆಯಿತು. ಈಗ ಫ್ರಂಟ್ ಕಟಿಂಗು ಬಟ್ಟೆ ಮೇಲೆ ಕಟ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಪ್ರಿನ್ಸೆಸ್ ಕಟ್ ಬ್ಲೌಸ್ ಏನಿದೆಯೋ ಅದನ್ನು ಬಟ್ಟೆ ಮೇಲೆ ಕಟ್ ಮಾಡ್ಕೋಬಾರ್ದು. ಸಪ್ರೇಟಾಗಿ ಒಂದು ನ್ಯೂಸ್ ಪೇಪರ ಇಲ್ಲ ಯಾವುದಾದ್ರೂ ದೊಡ್ಡದಾಗಿ ದಪ್ಪ ಶೀಟ್ ಬರುತ್ತಲ್ಲ, ಡ್ರಾಯಿಂಗ್ ಶೀಟ್ ಥರದ್ದು, ಅದರಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ಬಟ್ಟೆ ಮೇಲೆ ಕಟ್ ಮಾಡ್ಕೋಬೇಕು. ಯಾವ ರೀತಿ ಅಂತ ಈಗ ತೋರಿಸ್ತೀನಿ. ಇನ್ನೊಂದು ಎಲ್ರಿಗೂ ಯೂಸೇಬಲ್ ಆಗಲಿ ಅಂತ ನಾನು ನ್ಯೂಸ್ ಪೇಪರಲ್ಲೇ ತೋರಿಸ್ತಾ ಇದ್ದೀನಿ. ಪ್ರಿನ್ಸೆಸ್ ಕಟ್ಟಲ್ಲಿ ಫ್ರಂಟ್ ಪಾರ್ಟ್ನ ಪೇಪರ್ ಕಟ್ಟಿಂಗಲ್ಲೇ ಮಾಡ್ಕೋಬೇಕು. ರೀಸನ್ ಏನು ಅಂದರೆ, ನಾವು ಡೈರೆಕ್ಟಾಗಿ ಕ್ಲಾತ್ ಮೇಲೆ ಕಟ್ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ, ನಮಗೆ ಸ್ಟಿಚಿಂಗು ಎರಡು ಪಾರ್ಟನ್ನು ಜಾಯಿಂಟ್ ಮಾಡೋ ಹತ್ರ ಹಾಫ್ ಹಾಫ್ ಇಂಚ್ ಆದರೆ ಒಂದು ಇಂಚ್ ಕ್ಲಾತು ಕಡಿಮೆ ಆಗಿಬಿಡುತ್ತೆ. ಅವಾಗ ನೀಟಾಗಿ ಫಿಟ್ಟಿಂಗ್ ಬರಲ್ಲ ಮತ್ತು ಟೈಟ್ ಅನಿಸುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಫ್ರಂಟ್ ಪಾರ್ಟ್ನ ಮಾತ್ರ ಪ್ರಿನ್ಸೆಸ್ ಕಟ್ಟಲ್ಲಿ ಪೇಪರ್ ಕಟ್ಟಿಂಗ್ ಮಾಡ್ಕೊಂಡು ಆಮೇಲೆ ಬಟ್ಟೆ ಮೇಲೆ ಕಟ್ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ತಿದ್ದೀನಿ ನೋಡಿ. ಟೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಲೆಂತು ನಾರ್ಮಲ್ ಬ್ಲೌಸಲ್ಲಿ ನಾವೇನು ಮಾಡ್ತೀವಿ ಅಂದರೆ, ರೆಡಿ ಏನಿರುತ್ತೋ ಅದಕ್ಕೆ 2.5 ಇಂಚು ಆ್ಯಡ್ ಮಾಡ್ಕೊಂಡ್ಬಿಟ್ಟು ತಗೊಳ್ತೀವಿ ಲೆಂತು. ಪ್ರಿನ್ಸೆಸ್ ಕಟ್ಟಲ್ಲಿ ಆ ರೀತಿ ಬರೋದಿಲ್ಲ. ಲೆಂತ್ ಏನು ಬ್ಯಾಕ್ ತೊಗೊಂಡಿರ್ತೀವೋ ಫ್ರಂಟಲ್ಲೂ ಅಷ್ಟೇ ತಗೋಬೇಕು. ಅಂದರೆ ರೆಡಿಗೆ 1 ಇಂಚ್ ಸೇರಿಸ್ಬಿಟ್ಟು ತೊಗೊಂಡಿರ್ತೀವಲ್ಲ, ಅಂದರೆ 15ಕ್ಕೆ 16 ಇಂಚ್ ಸೇರಿಸಿ ತೊಗೊಂಡಿದ್ದೀವಿ. ಇಲ್ಲೂ ಅಷ್ಟೇ 15ಕ್ಕೆ 1 ಇಂಚ್ ಸೇರಿಸಿ 16 ಇಂಚೆ ತಗೋಬೇಕು. ಈ ರೀತಿ ಕರೆಕ್ಟಾಗಿ ನೋಡಿಕೊಂಡು ಮಾರ್ಕ್ ಮಾಡ್ಕೊಂಬಿಡಿ. ಮಾಡ್ಕೊಂಡಾದ್ಮೇಲೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕೋಬೇಕು. ಈ ಥರ ಒಂದು ಲೈನ್ ಹಾಕೊಂಬಿಡಿ ಸ್ಟ್ರೈಟಾಗಿ. ಈ ಥರ ಲೈನ್ ಹಾಕಾದ್ಮೇಲೆ ಶೋಲ್ಡ್ರ್ ಬಂದ್ಬಿಟ್ಟು ನಾವು ಬ್ಯಾಕಲ್ಲಿ ಏನು ಇಟ್ಟಿರ್ತೀವೋ ಫ್ರಂಟಲ್ಲೂ ಅಷ್ಟೇ ಇಡಬೇಕು, ಕಡಿಮೆ ಮಾಡಬಾರ್ದು ಮತ್ತು ಜಾಸ್ತಿ ಮಾಡಬಾರ್ದು. ನಾವು ಬ್ಯಾಕಲ್ಲಿ ಶೋಲ್ಡ್ರು 7ಕ್ಕೆ ಇಟ್ಟಿದ್ವಿ, ಅಷ್ಟೇ ಇಡಬೇಕು. ಆರ್ಮೋಲು ಕೂಡ ಅಷ್ಟೇ ಇಟ್ಟಿರಬೇಕು, 7ಕ್ಕೆ ಇಡಬೇಕು. ನಾವು ಬ್ಯಾಕಲ್ಲಿ ಏನು ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡ್ಕೊಂಡಿರ್ತೀವೋ ಫ್ರಂಟಲ್ಲೂ ಅಷ್ಟೇ ಶೋಲ್ಡ್ರು ಮತ್ತು ಆರ್ಮೋಲ್ ಡೌನು ಅಷ್ಟೇ ಮಾಡ್ಕೋಬೇಕು. ಈ ರೀತಿ ಆದಮೇಲೆ ಇಲ್ಲಿನೂ ಹಿಂಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಬಿಡಿ. ಇಷ್ಟ ಆಯಿತು. ಇದಾದಮೇಲೆ ನಾವು ಇಲ್ಲಿ ಶೋಲ್ಡ್ರು ಬ್ಯಾಕಲ್ಲೂ ನಾವು ಹಾಫ್ ಇಂಚು ಡೌನ್ ಕೊಟ್ಟಿದ್ವಿ, ಇಲ್ಲಿನೂ ಹಾಫ್ ಇಂಚು ಡೌನ್ ಮಾಡ್ಕೋಬೇಕು. ನೆಕ್ ಬಿಡ್ತು ಅಷ್ಟೇ 4 ಇಂಚ್ ಕೊಟ್ಟಿರ್ತೀವಿ, 4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇನ್ನೊಂದು ಫ್ರಂಟಲ್ಲೂ ನಾನು ನೆಕ್ ಶೇಪ್ ಕೊಡ್ತಾ ಇಲ್ಲ, ಸ್ಟಿಚಿಂಗ್ ಟೈಮಲ್ಲೇ ನಾನು ಅದನ್ನು ಮಾಡ್ಕೊಳೋದ್ರಿಂದ ಅದಕ್ಕೋಸ್ಕರ ನಾನು ನೆಕ್ ಶೇಪ್ನ ಕೊಡ್ತಾ ಇಲ್ಲ.
ಇಲ್ಲಿಗೇನು ಮಾರ್ಕ್ ಮಾಡಿರ್ತೀವೋ ಇಲ್ಲಿಂದ ಈ ರೀತಿ ಡೌನ್ ತಗೊಂಬಿಡಿ. ಈಗ ಹಾರ್ಮೋಲು ಯಾವ ರೀತಿ ಹಾಫ್ ಇಂಚಿಗೆ ಒಂದು ಮಾರ್ಕ್, ಏನಕ್ಕಂದ್ರೆ ಇದು ಹೊಲಿಗೆ ಹಾಕ್ಕೊಳ್ತೀವಿ ಮಾರ್ಜಿನ್ಗೋಸ್ಕರ. ಅಲ್ಲಿಂದ ಇಲ್ಲಿಗೆ ನೋಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡ್ರೆ 6 ಇಂಚ್ ಬರುತ್ತೆ. ಅದ್ರಲ್ಲಿ ಅರ್ಧ ಅಂದರೆ 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದು ಹಾಫ್ ಇಂಚ್ವರೆಗೂ ಒಳಗಡೆ ಈ ಕಡೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಒಂದು 3/4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ಈ 2 ಪಾಯಿಂಟು ಮತ್ತು ಇಲ್ಲಿಂದ ಒಂದು 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ, ಗೊತ್ತಾಗಲಿ ಅಂತ, ಬಿಗಿನರ್ಸ್ಗೆ ಅರ್ಥ ಆಗಬೇಕಲ್ಲ ಅದಕ್ಕೋಸ್ಕರ. ಈ ರೀತಿ ಈ 3 ಡಾಟ್ನು ಜಾಯಿನ್ ಮಾಡಬೇಕು. ನೋಡಿ, ಈ ಥರ ಶೇಪ್ ಕೊಟ್ಬಿಟ್ರೆ ಪರ್ಫೆಕ್ಟಾಗಿ ಫ್ರಂಟ್ ಶೇಪು ಬರುತ್ತೆ. ಈಗ ಹಾರ್ಮೋಲ್ ಶೇಪು ಆಯಿತು. ಚೆಸ್ಟ್ ಎಷ್ಟಿದೆ ಅಂದರೆ 34ರಲ್ಲಿ 1/4 ಭಾಗ ಅಂದರೆ ನಾವು ಬ್ಯಾಕ್ 8.5 ತೊಗೊಂಡಿರ್ತೀವಲ್ವ, ಫ್ರಂಟಿಗೆ ಅರ್ಧ ಇಂಚ್ ಸೇರಿಸ್ಬಿಟ್ಟು ತಗೋಬೇಕು. ಅಂದರೆ 8.5ಗೆ ಅರ್ಧ ಇಂಚ್ ಅಂದರೆ 9 ಇಂಚು. ಈ ಅರ್ಧ ಇಂಚ್ ಏನಕ್ಕೆ ಅಂದರೆ ಹೇಳ್ತೀನಿ ಆಮೇಲೆ ಏನಕ್ಕೆ ಅಂತ. ಅರ್ಧ ಇಂಚು ಸೇರಿಸ್ಬಿಟ್ಟು ತಗೋಬೇಕು. ಇಷ್ಟ ಆಯಿತು. ಬಸ್ ಪಾಯಿಂಟ್ ತಗೊಳ್ಳೋದು ಹೇಗೆ ಅಂದರೆ ನಾನೊಂದು ಫಾರ್ಮುಲಾ ಯೂಸ್ ಮಾಡ್ತೀನಿ. ಏನು ಚೆಸ್ಟ್ ಇರುತ್ತೋ ಅದಕ್ಕೆ 1.5 ಸೇರಿಸ್ಬಿಟ್ಟು ಬಸ್ ಪಾಯಿಂಟ್ ತಗೋಬೇಕು. ಈಗ 8.5 ಚೆಸ್ಟ್ ಇದೆ ರೆಡಿ, ಅದಕ್ಕೆ 1.5 ಇಂಚು ಅಂದರೆ 10 ಇಂಚು, 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. 1.5 ಸೇರಿಸಿದ್ರೆ 10 ಇಂಚ್ ಆಗುತ್ತೆ, ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಥರ ಎರಡು ಸೈಡಲ್ಲೂ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಬಿಡಿ. ಇಲ್ಲಿಂದ 2.5 ಇಂಚಿಗೆ ಮತ್ತೆ ಇನ್ನೊಂದು ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಇಲ್ಲಿನೂ ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಬಿಡಿ. ಈಗ ಇಷ್ಟೊಂದು ಲೈನ್ ಆಗ್ಬಿಡ್ತು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ, ತುಂಬ ಈಸಿ ಇದೆ. ಈಗ ಲೈನ್ ಈ ಥರ ಲೈನ್ ನೋಡಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅಂದ್ಕೊಳ್ತೀನಿ, ಆದರೆ ತುಂಬ ಈಸಿ ಇದೆ, ಇದೇನು ತುಂಬ ಕಷ್ಟ ಅಲ್ಲ. ನೋಡ್ಕೊಳ್ಳಿ, ಒಂದ್ಸರಿ ಅಲ್ಲ ಎರಡು ಸರಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗತ್ತೆ. ಇದು ಅಪ್ಪರ್ ಚೆಸ್ಟು, ಇದು ಚೆಸ್ಟ್ ಲೈನು, ಇದು ಅಂಡರ್ ಚೆಸ್ಟ್ ಲೈನು. ಅಂದರೆ ನಮಗೆ ಕಪ್ಸ್ ಕೂರೋದು ಇದೇ ಲೈನ್ ಹತ್ರ. ನಮ್ಗೇನು ಈ ಲೈನ್ ಕಾಣುತ್ತಲ್ಲ ಇಲ್ಲೇ ಕಪ್ಸ್ ಕೂರೋದು, ಇದನ್ನ ಚೆಸ್ಟ್ ಲೈನ್ ಅಂತ ಕರಿತೀವಿ. ಇದು ಕಂಕ್ಲ ಹತ್ರ ಜಾಯಿನ್ ಆಗುತ್ತಲ್ಲ, ಇದು ಅಪ್ಪರ್ ಚೆಸ್ಟ್ ಲೈನ್ ಅಂತ ಕರಿತೀವಿ. ಇದು ಅಂಡರ್ ಚೆಸ್ಟ್ ಲೈನು, ಇದು ಬಂದು ವೆಸ್ಟ್ ಲೈನು. ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾವಿಲ್ಲಿ ಹಾಫ್ ಇಂಚ್ ತಗೊಂಡ್ವಿ ಅಪ್ಪರ್ ಚೆಸ್ಟ್ ಲೈನ್ ಹತ್ರ. ನಾವ್ ಇಲ್ಲಿ ಏನ್ ಮಾಡ್ಬೇಕಂದ್ರೆ 1 ಇಂಚು ಎಕ್ಸ್ಟ್ರಾ ತಗೋಬೇಕು.
1 ಇಂಚ್ ಎಕ್ಸ್ಟ್ರಾ ಅಂದರೆ 8.5 ಚೆಸ್ಟು ರೆಡಿ. ಅದಕ್ಕೆ 1 ಇಂಚ್ ಅಂದರೆ 9.5ಗೆ ಒಂದು ಮಾರ್ಕ್ ಹಾಕೋಬೇಕು. ಇಲ್ಲಿ 1 ಇಂಚು ಆ್ಯಡ್ ಮಾಡ್ಕೋಬೇಕು. 1 ಇಂಚ್ ಅಂದರೆ 9.5ಗೆ ಬರುತ್ತೆ. ಸೇಮ್ ಇಲ್ಲೇನು ಮಾಡಿರ್ತೀವೋ ಈ ಲೈನಲ್ಲೂ ಅಷ್ಟೇ ತಗೊಳ್ಳಿ, ಅಂಡರ್ ಚೆಸ್ಟ್ ಲೈನಲ್ಲಿ. ಇಲ್ಲಿನೂ ಕೆಳಗೆ ವೆಸ್ಟ್ ಲೈನ್, ಇದು ವೆಸ್ಟ್ ಲೈನಲ್ಲೂ ಅಷ್ಟೇ ತಗೊಂಬಿಡಿ. ಇದೆಲ್ಲ ಆದಮೇಲೆ ಈಗ ಸ್ಟ್ರೈಟಾಗಿ ಈ ಎಲ್ಲ ಪಾಯಿಂಟ್ನು ಸ್ಟ್ರೈಟಾಗಿ ನೋಡಿಕೊಂಡು ಒಂದು ಲೈನ್ ಹಾಕ್ಕೋಬೇಕು, ಎಲ್ಲ ಪಾಯಿಂಟ್ ಸೇರಿಸಿ. ಈಗ ಮಾರ್ಜಿನ್ಗೋಸ್ಕರ 2 ಇಂಚು. ಇದೇ ಥರ ಈ ಪಾಯಿಂಟ್ಸ್ನು ಸೇರಿಸ್ಬಿಡಿ. ಇಲ್ಲಿ ಎಷ್ಟು ಮೆಜರ್ಮೆಂಟ್ ತಗೋಬೇಕು ಅಂತ ಇಲ್ಲಿಂದ 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೇಮ್ ಎಲ್ಲ ಕಡೆನೂ 3.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಬಿಡಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನೀಟಾಗಿ ಗೊತ್ತಾಗುತ್ತೆ. ಈ ರೀತಿ ಸ್ಟ್ರೈಟಾಗಿ ಲೈನ್ ಹಾಕೊಂಡ್ಬಿಡ್ಬೇಕು. ಈಗ ಇದು ಅಂಡರ್ ಬಸ್ಟ್ ಲೈನ್ ಬರುತ್ತಲ್ಲ, ಈ ಲೈನಲ್ಲಿ ವೆಸ್ಟ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ವೆಸ್ಟ್ ಅಂದರೆ 7 ಇಂಚು ಬರ್ತಾ ಇದೆ ನನಗೆ. ಅಂದರೆ 28ರಲ್ಲಿ ನಾಲ್ಕು ಭಾಗ ಮಾಡಿದಾಗ 7 ಇಂಚ್ ಬರುತ್ತೆ. ಆ 7 ಇಂಚಿಗೆ ಒಂದು ಮಾರ್ಕ್ ಹಾಕೊಂಬಿಡಿ. ನಾವು ಅಂದರೆ ಇಲ್ಲಿ ಎಷ್ಟು ಫಿಲ್ಟ್ ಹಿಡಿಬೇಕು ಅಂತ ನಮಗೆ ಗೊತ್ತಾಗಲ್ಲಲ್ವ, ಈ ಫಾರ್ಮುಲಾ ಯೂಸ್ ಮಾಡ್ಕೊಳ್ಳಿ. 7 ಇಂಚಿಗೆ ಈ ಥರ ಒಂದು ಮಾರ್ಕ್ ಹಾಕೊಂಬಿಡಿ. ನಮಗೆ ಇಲ್ಲಿಂದ ಈ ಹೊಲಿಗೆಗೆ ಏನು ಅಂತ ಫಸ್ಟು ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿಂದ ಈ ಮಾರ್ಕಿಗೆ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ನನಗೆ 2.5 ಇಂಚು ಬರ್ತಾ ಇದೆ. ಈ 2.5 ಇಂಚ್ನ ಈ ಲೈನ್ ಹತ್ರ ಆ ಕಡೆ ಅರ್ಧ ಈ ಕಡೆ ಅರ್ಧ ಇಡಬೇಕು. ಅದರಲ್ಲಿ ಅರ್ಧ ಮಾಡಿದಾಗ 1.25 ಇಂಚ್ಗೆ 1.25 ಇಂಚ್ ಬರುತ್ತೆ. ಈ ಕಡೆ 1.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು, ಈ ಕಡೆ 1.25 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅದೇ ಥರ ಇಲ್ಲಿನೂ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಸ್ಟ್ರೈಟಾಗಿ ಲೈನ್ ಹಾಕೋಬೇಕು. ಇಲ್ಲಿಂದ ಈ ಡಾಟ್, ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಒಂದು 1/4 ಇಂಚಿಗೆ ಕೆಳಗಡೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಈ 1/4 ಇಂಚಿಗೆ ಈ ಡಾಟಿಗೂ ಈ ಡಾಟಿಗೂ ಜಾಯಿಂಟ್ ಮಾಡಬೇಕು.
ಈ ರೀತಿ ಜಾಯಿಂಟ್ ಮಾಡಾದ್ಮೇಲೆ ಇದು ಇಷ್ಟ ಆಯಿತು. ಇಲ್ಲಿ ಆರ್ಮೋಲಲ್ಲಿ ನೋಡ್ಕೋಬೇಕು ನಮ್ಗೆ ಎಷ್ಟು ಬರುತ್ತೆ ಅಂತ. ಇಲ್ಲಿಗೆ ಹೊಲಿಗೆ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಆರ್ಮೋಲ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. 8 ಇಂಚು ಬರ್ತಾ ಇದೆ. 8 ಇಂಚ್ ಅಂದ್ರೆ ಅರ್ಧ ಮಾಡ್ಕೊಳ್ಳಿ, ಅದಕ್ಕೆ 1ರಿಂದ 1.25 ಇಂಚ್ವರೆಗೂ ಆ್ಯಡ್ ಮಾಡಬೇಕು. ಈಗ 8 ಇಂಚ್ ಅಂದರೆ ಅದರಲ್ಲಿ ಅರ್ಧ ಅಂದರೆ 4 ಇಂಚು, ಅದಕ್ಕೆ 1ರಿಂದ 1.25 ಇಂಚು ಅಂದರೆ 5.25 ಇಂಚು ಬರುತ್ತೆ. 5.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ, ಹಿಂಗೆ ಸ್ಟ್ರೈಟಾಗಿ ನೋಡಿಕೊಂಡು 5 ಇಂಚು ಇಲ್ಲ 5.25 ಇಂಚು. ನಾನು 5 ಇಂಚ್ಗೆ ಮಾಡ್ಕೊಳ್ತಾ ಇದ್ದೀನಿ. ಚೆಸ್ಟು ಮೆಜರ್ಮೆಂಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು 5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಬಂದಾಗ ಒಂದು 1/4 ಇಂಚು, 1ರಿಂದ 1.25 ಇಂಚುವರೆಗೂ ಜಾಸ್ತಿ ಮಾಡ್ಕೋಬೋದು. ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಸೇರಿಸ್ಬಿಟ್ಟು ಸ್ಟ್ರೈಟಾಗಿ ಲೈನ್ ಹಾಕೋಬೇಕು. ಈಗ ಸ್ಟ್ರೈಟಾಗಿ ಲೈನ್ ಆಯಿತು. ನಾನಿಲ್ಲಿ ಅರ್ಧ ಇಂಚು ಇಟ್ಟಿದ್ನಲ್ಲ, ಆ ಅರ್ಧ ಇಂಚು ಏನಕ್ಕೆ ಅಂದರೆ ಇಲ್ಲಿ ತೋರಿಸ್ತೀನಿ. ನಾವಿಲ್ಲಿ ನಾವು ಹಾಫ್ ಇಂಚು ಇಲ್ಲಿಂದ ಈ ಕಡೆ ಕಾಲು ಇಂಚಿಗೆ ಈ ಕಡೆ ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಏನಕ್ಕೆ ರೀಸನ್ ಅಂದರೆ ಇಲ್ಲಿ ನಾವು ನಾರ್ಮಲ್ ಬ್ಲೌಸಲ್ಲಾಗಲಿ ಇಲ್ಲೊಂದು ಟಕ್ ಹಿಡಿತೀವಿ ನೋಡಿ, ಈ ಥರ ಟಕ್ ಹಿಡಿದ್ರೆ ಮಾತ್ರ ನಮಗಿಲ್ಲಿ ನೀಟಾಗಿ ಕಪ್ಪು ಕೂರೋದು, ಈ ಶೇಪ್ ನೀಟಾಗಿ ಕೂರೋದು. ಇಲ್ಲಿ ಆ ಟಕ್ ನಾಲ್ಕು ಕಡೆ ಟಕ್ ಹಿಡಿತೀವಲ್ಲ, ಅದರಲ್ಲಿ ಇದು ಒಂದು ಟಕ್ಕು. ಅದಕ್ಕೋಸ್ಕರ ನಾವು ಇದರಲ್ಲೂ ಸಹ ಆ ಥರ ಮಾಡಬೇಕು. ಆದರೆ ಇಲ್ಲಿ ಟಕ್ ಹಿಡಿಯೋಕೆ ಬರಲ್ಲಲ್ಲ, ಅವಾಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ಒಂದು 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಾವು ಈ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ವ, ಇಲ್ಲಿಗೆ ಜಾಯಿಂಟ್ ಮಾಡಿಬಿಡ್ಬೇಕು. ಈ ರೀತಿ ಜಾಯಿಂಟ್ ಮಾಡಾದ್ಮೇಲೆ ಈಗ ಇಷ್ಟ ಆಯಿತು. ಜಾಯಿಂಟ್ ಮಾಡಾದ್ಮೇಲೆ ನೀಟಾಗಿ ಲೈಟಾಗಿ ಇಲ್ಲಿಂದ ಶೇಪ್ ಕೊಡಬೇಕು. ನೋಡಿ, ಇಲ್ಲಿಂದ ಸ್ವಲ್ಪ ಲೈಟಾಗಿ ಈ ರೀತಿ ಸ್ಟ್ರೈಟ್ ಇದ್ರೆ ಅಷ್ಟು ಶೇಪ್ ಬರಲ್ವಲ್ಲ, ಲೈಟಾಗಿ ಶೇಪ್ ಕೊಡಬೇಕು. ಇದಾಯಿತು. ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಸ್ವಲ್ಪ ಕರು ಸ್ಕೇಲಲ್ಲಿ ಕ್ರಾಸಾಗಿ ಈ ಥರ ಕೊಟ್ಟಿರ್ತಾರೆ ನೋಡಿ, ಈ ಥರ ಕ್ರಾಸಾಗೆಲ್ಲ ಕೊಟ್ಟರೆ ಅವ್ರಿಗೆ ಸ್ಟಿಚಿಂಗ್ ಟೈಮಲ್ಲಿ ನಿಮಗೆ ಕಷ್ಟ ಆಗುತ್ತೆ. ಈ ರೀತಿನೂ ಕೊಡ್ಬೋದು. ನಾನು ಆಲ್ಮೋಸ್ಟ್ ಆಲು ಇದೇ ಮೆಥಡ್ನೇ ಫಾಲೋ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಈ ಮೆಥಡ್ ಫಾಲೋ ಮಾಡೋದ್ರಿಂದ ಇದು ತುಂಬ ಈಸಿ ಮತ್ತು ಬಿಗಿನರ್ಸ್ಗೂ ಸಹ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಕೋಬೋದು, ವಿತ್ ಸ್ಟಿಚಿಂಗು ಮಾಡ್ಕೋಬೋದು. ನನ್ನ ನೆಕ್ ಮಾತ್ರ ಸ್ಟಿಚಿಂಗ್ ಟೈಮಲ್ಲೇ ನಾನು ಅದನ್ನು ಸ್ಟಿಚ್ ಮಾಡಿ ಕಟ್ ಮಾಡೋದಕ್ಕೋಸ್ಕರ ನಾನು ನೆಕ್ನ ಇದು ಮಾಡ್ತಿಲ್ಲ. ನಿಮಗೆ ಬೇಕು ಅಂದರೆ ನಾನು ತೋರಿಸ್ತೀನಿ ನೋಡಿ. ನೆಕ್ ಬಿಟ್ಟು ಕಟಿಂಗ್ ಮಾಡಲ್ಲ, ನಿಮ್ಗೆ ಗೊತ್ತಾಗಲಿ ಅನ್ನೋ ಒಂದು ರೀಸನ್ಗೆ ತೋರಿಸ್ತಾ ಇದ್ದೀನಿ. 3 ಇಂಚಿಗೆ ಇಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬೋಟ್ ನೆಕ್ ಅಲ್ವಾ, ಅದಕ್ಕೋಸ್ಕರ.
ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಬಿಡಿ. ಬಾಕ್ಸ್ ಶೇಪಲ್ಲಿ ಈ ಥರ ಲೈನ್ ಹಾಕ್ಕೊಳ್ಳಿ. ಇಲ್ಲಿಂದ 1 ಇಂಚಿಗೆ ಬಿಟ್ಕೊಂಡ್ಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪು ಕೊಟ್ಕೊಳ್ಳಿ. ಈ ಥರ ನನಗೆ ಫ್ರಂಟ್ ಬೋಟ್ ನೆಕ್ಕೆ ಹೇಳಿದ್ದಾರೆ ಕಸ್ಟಮರು, ಅದಕ್ಕೋಸ್ಕರ ನಾನು ಬೋಟ್ ನೆಕ್ಕೆ ಇಡ್ತಾ ಇದ್ದೀನಿ. ಈ ರೀತಿ ಗೊತ್ತಾಗಲಿ ಅಂತ ತೋರಿಸ್ತಾ ಇರೋದು. ಈಗ ಇಷ್ಟ ಆಯಿತು. ಇನ್ನೊಂದು ನಾನು ಆಗಲೇ ಬ್ಯಾಕಲ್ಲಿ ತೋರಿಸ್ಲಿಲ್ಲ, ಬ್ಯಾಕ್ ಹುಕ್ ಇರೋದ್ರಿಂದ ನಾನು ಬ್ಯಾಕ್ ಹುಕ್ಕಿಗೆ ಹಾಫ್ ಇಂಚು ಬಿಟ್ಕೊಂಡಿದ್ದೆ, ನಿಮಗೆ ಮಾರ್ಕ್ ಹಾಕಿ ತೋರಿಸ್ಲಿಲ್ಲ ನಾನು, ಸಾರಿ. ಬ್ಯಾಕ್ ಹುಕ್ಕಿದ್ದಾಗ ಹಾಫ್ ಇಂಚು ತಗೋಬೇಕು ಈ ರೀತಿ. ಫ್ರಂಟಲ್ಲಿದ್ದರೆ ಫ್ರಂಟಲ್ಲಿ ತಗೋಬೇಕು, ಆವಾಗ ನೀಟ್ ಫಿಟ್ಟಿಂಗ್ ಬರುತ್ತೆ. ನಾವು ಉಕ್ಸ್ಪಟ್ಟಿಗೋಸ್ಕರ ನಾವು ಎಕ್ಸ್ಟ್ರಾ ಬಿಟ್ಕೊಂಡಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟ್ ತೋರಿಸಿರ್ಲಿಲ್ಲ, ಅದಕ್ಕೆ ನಿಮ್ಗೆ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಹಾಫ್ ಇಂಚ್ ತಗೊಂಡಿದ್ದೆ ನೋಡಿ, ತೋರಿಸ್ತೀನಿ ಬೇಕಾದರೆ. ಇಲ್ಲಿಂದ ಶೋಲ್ಡ್ರು ಇಲ್ಲಿಗೆ ಬಂದಿದೆ, ಇಲ್ಲಿಂದ ಹಾಫ್ ಇಂಚು ಈ ಕಡೆ ನಾನು ತಗೊಂಡಿದ್ದೀನಿ. ನಿಮಗೆ ತೋರಿಸ್ಲಿಲ್ಲ, ಮಿಸ್ ಮಾಡಿದ್ದೆ ಅನ್ನೋ ಒಂದು ರೀಸನ್ಗೆ ಮತ್ತೆ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಹಾಫ್ ಇಂಚು ಮೇಲಕ್ಕೆ ತಗೋಬೇಕು. ಇದೇನಕ್ಕೆ ಅಂದರೆ ನಾವು ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ನಮಗೆ ಇದು ಸ್ವಲ್ಪ ಕಡಿಮೆ ಬರುತ್ತೆ, ಆ ರೀಸನ್ಗೆ ಹಾಫ್ ಇಂಚು ಮೇಲೆ ಈ ರೀತಿ ಹಾಫ್ ಇಂಚು ಇದಷ್ಟೇ. ಈ ಕಡೆ ಬೇಡ, ಈ ಕಡೆ ಈ ಸೈಡ್ ಇದೆಯಲ್ಲ ಆ ಸೈಡಿಗೆ ಮಾತ್ರ ಹಾಫ್ ಇಂಚು ಮೇಲ್ಗಡೆ ಎಕ್ಸ್ಟ್ರಾ ತಗೋಬೇಕು. ಅದಾದಮೇಲೆ ಇಲ್ಲಿಂದ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಈ ರೀತಿ ಶೇಪ್ ಕೊಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ. ಪೂರ್ತಿ ಫಸ್ಟು ಕಟ್ ಮಾಡಿಬಿಡ್ತೀನಿ, ಆಮೇಲೆ ತೋರಿಸ್ತೀನಿ. ಇದು ಎಕ್ಸ್ಟ್ರಾ ಇರೋದೆಲ್ಲ ಮಾಡಿದ್ದೀನಿ ನೋಡಿ. ಇದು ಹಾಫ್ ಇಂಚ್ ಎಕ್ಸ್ಟ್ರಾ ಏನಕ್ಕೆ ಅಂದರೆ ನಾವು ಹೊಲಿಗೆ ಹಿಡಿದಾಗ ಈ ಪಾರ್ಟ್ ಸ್ವಲ್ಪ ಕಡಿಮೆ ಬರುತ್ತೆ, ಅದು ಬರಬಾರ್ದು ಅನ್ನೋ ರೀಸನ್ಗೆ ನಾನು ಈ ರೀತಿ ಎಕ್ಸ್ಟ್ರಾ ಹಾಫ್ ಇಂಚ್ ಬಿಟ್ಟಿದ್ದೀನಿ. ಇಲ್ಲಿ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು, ಏನಕ್ಕೆ ಅಂದರೆ ನೀಟಾಗಿ ಫಿಟ್ಟಿಂಗ್ ಎಲ್ಲ ನೀಟಾಗಿ ಈ ರೀತಿ 1 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು, ಮತ್ತೆ ಇಲ್ಲಿ ಒಂದು ಹಾಫ್ ಇಂಚಿಗೆ ಕೆಳಗಡೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಈ ರೀತಿ ಡಾಟ್ ಇಟ್ಕೊಂಡು ನೀಟಾಗಿ ಶೇಪ್ ಕೊಟ್ಕೋಬೇಕು. ಇಲ್ಲಿಗಷ್ಟೇ ನಾವೇನು ಮಾರ್ಜಿನ್ ಹೊಲಿಗೆ ಫಿಟ್ಟಿಂಗ್ ಸ್ಟಿಚ್ಚಿಗೆ ಅಂತ ಕರೆಕ್ಟಾಗಿ ಇಟ್ಟಿದ್ದೀವಿ ಅಲ್ಲಿಗೆ ಮಾತ್ರ ಶೇಪು. ಅಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗೆ ಲೈನ್ ಬರಬೇಕು. ಇಲ್ಲಿ ಅಷ್ಟೇ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದು 3/4 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಶೇಪ್ ಕೊಟ್ಬಿಡಿ ಈ ಥರ.
ನೀಟಾಗಿ ಕೂರುತ್ತೆ. ಇಷ್ಟೇ, ಏನು ಕಷ್ಟ ಇಲ್ಲ, ತುಂಬ ಸಿಂಪಲ್ ಇದೆ. ನಿಮಗೆ ಒಂದ್ಸರಿ ಅಲ್ಲ ಒಂದ್ಸರಿ ಅರ್ಥ ಆಗದಿದ್ರೆ ಇನ್ನೊಂದ್ಸರಿ ನೋಡಿ, ಈಸಿ ಅನ್ಸುತ್ತೆ, ಏನಂತ ಕಷ್ಟ ಅಂತ ಏನು ಅನ್ಸಲ್ಲ. ಈಗ ನಾನು ಈ ಪಾರ್ಟ್ ಅಷ್ಟೇ ಕಟ್ ಮಾಡ್ಕೊಳ್ತೀನಿ. ಈ ರೀತಿ ನಿಧಾನಕ್ಕೆ ನೋಡ್ಕೊಂಡ್ಬಿಟ್ಟು ಕಟ್ ಮಾಡಬೇಕು. ನಾನು ಇಲ್ಲಿಂದ ಈ ಕಡೆ ಲೈನ್ ಇದೆಯಲ್ಲ, ಈ ಲೈನಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಪಾರ್ಟ್ ಆಯಿತು. ಈಗ ಇನ್ನೊಂದು ಪಾರ್ಟು ಕಟ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ನೋಡಿಕೊಂಡು, ಇದು ತೋರಿಸಿರೋದಷ್ಟೇ, ನೀವು ನಾನು ಮಾರ್ಕ್ ಮಾಡಿರೋದು ಇದು ನಿಮಗೆ ಗೊತ್ತಾಗಲಿ ಅಂತ ತೋರಿಸಿರೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಪೇಪರ್ ಮೇಲೆ ಯಾವ ರೀಸನಿಗೆ ಕಟ್ ಮಾಡಿರೋದು ಅಂತ ಹೇಳಿ, ಪೇಪರ್ ಮೇಲೆ ಏನಕ್ಕೆ ನಾನು ಮಾರ್ಕ್ ಮಾಡ್ಕೊಂಡೆ ಅಂತ ಈಗ ಹೇಳ್ತೀನಿ. ರೀಸನ್ ಏನು ಅಂದರೆ, ನಮಗೆ ಇಲ್ಲಿ ಹೊಲಿಗೆಗೆ ಅಂದರೆ ಜಾಯಿಂಟ್ ಮಾಡ್ತೀವಲ್ಲ ಎರಡು ಪೀಸ್ನ, ಅವಾಗ ಹಾಫ್ ಇಂಚ್ ಬೇಕೇ ಬೇಕು. ಅದಕ್ಕೋಸ್ಕರ ನಾವು ಬಟ್ಟೆ ಮೇಲೆ ಏನಾದರೂ ಡೈರೆಕ್ಟಾಗಿ ಮಾರ್ಕ್ ಮಾಡಿ ಕಟಿಂಗ್ ಮಾಡಿದ್ರೆ ಬಟ್ಟೆ ಕಡಿಮೆ ಬರುತ್ತೆ, ಬ್ಲೌಸನ್ನು ತುಂಬ ಟೈಟ್ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೇ ಪ್ರಿನ್ಸಸ್ ಕಟ್ ಮಾತ್ರ ಡೈರೆಕ್ಟಾಗಿ ಫ್ರಂಟ್ ಪಾರ್ಟ್ನ ಕ್ಲಾತ್ ಮೇಲೆ ಕಟಿಂಗ್ ಮಾಡಬಾರ್ದು. ಪೇಪರ್ ಕಟ್ಟಿಂಗ್ ಮಾಡ್ಕೊಂಡು ಆಮೇಲೆ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ. ಇಲ್ಲಿಂದನೂ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು, ಅದೆಷ್ಟಿದೆಯೋ ಅಷ್ಟು. ಇದು ಹಾರ್ಮೋಲು. ನಮ್ಗೇನು ಗೊತ್ತಾ, ಇಲ್ಲಿ ಜಾಯಿಂಟ್ ಬರೋದು ಇಲ್ಲಿಂದ ಇಲ್ಲಿಗೆ, ಇದೆಲ್ಲ ನಾವು ಎಷ್ಟಿದೆಯೋ ಅಷ್ಟೇ ಮಾಡ್ಕೋಬೇಕು. ಇಲ್ಲಿ ಮಾತ್ರ ಹಾಫ್ ಇಂಚು ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ನೀಟಾಗಿ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ ನೋಡಿ. ಇಲ್ಲಷ್ಟೇ ಜಾಯಿಂಟ್ ಎಲ್ಲಿ ಬರುತ್ತೋ ಅಲ್ಲಿ ಮಾತ್ರ ನಾನು ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಅಷ್ಟೇ ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಎಡ್ಜಿಗೆ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಎಕ್ಸ್ಟ್ರಾ ಬಿಡೋ ಅವಶ್ಯಕತೆ ಇಲ್ಲ, ನಾವು ಆಲ್ರೆಡಿ ಎಲ್ಲ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ನಮ್ಗೆ ಬೇಕಿರೋದೆಲ್ಲಿ ಎಲ್ಲಿ ಜಾಯಿಂಟ್ ಬರುತ್ತೋ ಅಲ್ಲಿ ಮಾತ್ರ ನಮಗೆ ಇಲ್ಲಿ ಮಾತ್ರ ಜಾಯಿಂಟ್ ಬರೋದ್ರಿಂದ ಇಲ್ಲಿ ಮಾತ್ರ ಹಾಫ್ ಇಂಚು ಎಕ್ಸ್ಟ್ರಾ ತಗೋಬೇಕು.
ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತಗೋಬೇಕು. ಎಲ್ಲ ಕಡೆ ಬೇಕಾಗಿಲ್ಲ, ಯಾಕಂದರೆ ಹೇಳಿದ್ದೀನಿ ಆಗಲೇ ರೀಸನ್ ಏನು ಅಂತ. ನಾವು ಇಲ್ಲಿ ಜಾಯಿಂಟ್ ಮಾಡೋದ್ರಿಂದ ಹಾಫ್ ಇಂಚು ಎಕ್ಸ್ಟ್ರಾ ತಗೋಬೇಕು. ನಿಮ್ಗೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ಮಾರ್ಕರ್ನ ಡಾರ್ಕಾಗಿ ಕಾಣಿಸ್ಲಿ ಅಂತ ಮಾರ್ಕರ್ ಚೇಂಜ್ ಮಾಡಿದ್ದೀನಿ. ಇದನ್ನಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇನ್ನಿರೋದು ಯಾವುದೂ ನಮ್ಗೆ ಎಕ್ಸ್ಟ್ರಾ ಬೇಕಿಲ್ಲ. ನಾವೇನು ಪೇಪರ್ ಕಟ್ಟಿಂಗಲ್ಲಿ ಮಾಡ್ಕೊಂಡಿರ್ತೀವೋ ಅಷ್ಟಕ್ಕೆ ಮಾರ್ಕ್ ಹಾಕೋಬೇಕು. ನಾವೇನು ಈ ಮಾರ್ಕ್ ಇದೆಯಾ ಈ ಮಾರ್ಕಿಗೆ ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ಟಿಂಗ್ ಮಾಡ್ಕೊಂಡಾದ್ಮೇಲೆ ಮೇನ್ ಕ್ಲಾತಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ಇದೇ ಪೀಸ್ನ ಇಟ್ಬಿಟ್ಟು ಮೇನ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಮೇನ್ ಕ್ಲಾತ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಕ್ಲಾತ್ಗೆಲ್ಲ ಮೇನ್ ಕ್ಲಾತ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ನಿಮಗೆ ಈ ಬ್ಲೌಸಿಂದು ವರ್ಕಿನ ವಿಡಿಯೋ ಬೇಕು ಅಂದರೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಹೋಗಿ ನೋಡ್ಕೊಳ್ಳಿ. ಹಾಗೆ ಮತ್ತೆ ಪರ್ಫೆಕ್ಟ್ ಸ್ಲೀವ್ಸ್ ಕಟ್ಟಿಂಗ್ ಬೇಕು ವಿತ್ ಮೆಜರ್ಮೆಂಟಿಗೆ ಅಂದರೆ ಅದನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಬೇಕಂದ್ರೂ ನಮ್ಮ ಚಾನಲಲ್ಲಿ ಹೋಗಿ ನೋಡಿದ್ರೆ ಸಿಗುತ್ತೆ, ಅದನ್ನು ನೋಡ್ಕೊಳ್ಳಿ. ಮೆಜರ್ಮೆಂಟಿಗೆ ಸರಿಯಾಗಿ ಯಾವ ರೀತಿ ಸ್ಲೀವ್ಸ್ ಕಟ್ ಮಾಡೋದು ಅಂತ ಅಲ್ಲಿ ಅದು ನನ್ನ ಚಾನಲಲ್ಲಿ ಆಗಲೇ ಒಂದು ವಿಡಿಯೋ ಹಾಕಿದ್ದೀನಿ. ಮತ್ತು ಇದ್ರ ಸ್ಟಿಚಿಂಗ್ ವಿಡಿಯೋನು ಹಾಕ್ತೀನಿ ನಾನು. ಕರ್ವ್ ಇದೆಯಲ್ಲ ಅದನ್ನು ಯಾವ ಸ್ಟಿಚ್ ಮಾಡೋದು ಅಂತ ಅದನ್ನು ನೆಕ್ಸ್ಟ್ ಹಾಕ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಎನ್ಕರೇಜ್ ಆದಂಗೆ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.